ಸೊಲ್ಮೆಲು ಎಂಕ್ಲ ಶಾಲಾ ವಾರ್ತೆಗ್ ನಿಕ್ಲೆನ್ ಮಾತೆರೆಲ್ಲ ಉಡಲ್ ದಿಂಜಿ ಎದುಕೊನುನ ಯಾನ ನಿಕಲ್ನ ಮೋಕೆದ ಶಮ. ಮುಖ್ಯಾಂಶಲು. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶ್ರೀ ಯಾಕೂಬ್ ಎಸ್ ಕೊಯ್ಯೂರು ಮೇರೆನ ಪರಿಚಯಗೂ ನಡ ಪ್ರೌಢಶಾಲೆಗೆ ಬತ್ತಿನ ಬೆದ್ರ ವಲಯದ ಜಿಲ್ಲಾ ಪ್ರಶಸ್ತಿ ಪಡೆಯಿನಂಚಿನ ಶಿಕ್ಷಕರನ ತಂಡ. ತಂಡದ ಜೊತೆಯಾತಿನ ರಡ್ಡು ಸಾವಿರದ ಇರುವತ್ತೊಂಜನೇ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶ್ರೀ ಎಡ್ವರ್ಡ್ ಡಿಸೋಜಾ. ನಮ್ಮ ಪ್ರೌಢಶಾಲೆಡು ಆಹಾರ ಪೋಷಣಾ ಅಭಿಯಾನ ಪೋಷಕಾಂಶದ ಬಗೆಟ್ಟು ಜೋಕ್ಲೆಗ್ ಮಾಹಿತಿ ಕೊರ್ಪುನ ಕಾರ್ಯಕ್ರಮ. ನಮ್ಮ ಗ್ರಾಮ ನಮ್ಮ ಯೋಜನೆ ಕಾರ್ಯಕ್ರಮಡು ನಡ ಗ್ರಾಮ ಪಂಚಾಯತಿಡು ನಡೆತಿನ ವಿಶೇಷ ಗ್ರಾಮ ಸಭೆ. ಗ್ರಾಮ ಅಭಿವೃದ್ಧಿಗಾದ ನನದುಂಬುದ ಐದು ವರ್ಷದ ಯೋಜನಾ ತಯಾರಿ. ಸುದೀರ್ಘ ಅವಧಿರ್ದು ಕುಡವರ ಶುರುವಾಯಿನ ಅಕ್ಷರದಾಸೋಹ ಯೋಜನೆ. ಬಿಸಿಯೂಟದೊಟ್ಟು ಚೀಪೆ ವನಸು ತಿನ್ನದು ಖುಷಿ ಪಡೆಯಿನ ಜೋಕುಲು. ಜೋಕುಲೆಡ ವೈಜ್ಞಾನಿಕ ಅರಿವು ಕನವರೆ ವಿನೂತನ ಕಾರ್ಯಕ್ರಮ ಲ್ಯಾಬ್ ಇನ್ ಕ್ಯಾಪ್ ಕಾರ್ಯಕ್ರಮತ್ತ ಮೂಲಕ ಜೋಕ್ಲೆನ ಮನಗೆಂದಿನ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿದ ಉಪನ್ಯಾಸಕರು. ಮಾತಾಡು ಮಾತಾಡು ಕನ್ನಡ ಕನ್ನಡ ರಾಜ್ಯೋತ್ಸವದ ಪರವಾದ ಲಕ್ಷ ಕಂಟಲೆನ ಗೀತ ಗಾಯನ. ಕನ್ನಡದ ಗೌರವ ಹೆಚ್ಚ ಮನ್ಪುನ ಮೂಜಿ ಪದಕಲೇನು ಸಾಮೂಹಿಕವಾದ ಪಂಡಿನ ನಮ್ಮ ಜೋಕುಲು. ಅಂತರ್ಜಲ ಪುನಶ್ಚೇತನ ಆಂದೋಲನ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯಿತಿದ ವತಿರ್ದು ನೀರದ ಸಂರಕ್ಷಣೆ ಬೊಕ್ಕ ನೈರ್ಮಲ್ಯದ ಬಗೆಟ್ಟು ಜಾಗೃತಿ ಕಾರ್ಯಕ್ರಮ. ನಮ್ಮ ಕನ್ನಡ ಚಲನಚಿತ್ರದ ಪೆರ್ಮೆದ ಬೊಳ್ಳಿ ಎಲ್ಯ ಪ್ರಾಯೊಡೆ ದೇವೆರ್ನ ಪಾದ ಸೇರಿನ ಅರ್ತಿ ಪಿರ್ತಿದ ಪುನೀತ್ ರಾಜ್ಕುಮಾರ್ ಮೇರೆಗ್ ವೈಕೆ ನ್ಯೂಸ್ ಪರವಾದ ಮನದಿಂಜಿ ನೆಂಪು ದರ್ಪಣೆ.
ಮುತ್ತು ರಾಜನ ಮುದ್ದು ಬಾಲೆ ದೂರ ಪೋಯನ, ಏತ್ ಬುಲ್ತು ಲೆತ್ತುಂಡಲ ಈ ಬರಂದೆ ಪೋಯನ. ಮರತು ಪೋವಂದು ಎಂಕ್ಲೆಗ್ ನಿನ್ನ ಮೋಕೆನ, ನೆಂಪು ಕೊರ್ದು ಪೋಯನ ದೂರ ದೂರಗೂ.
ಮೋಕೆಡು ಸಂದಾವ ನಿಂಪು ದರ್ಪಣೆ, ನಿಂಪು ದರ್ಪಣೆ, ಮೋಕೆಡು ಸಂದಾವ ನಿಂಪು ದರ್ಪಣೆ, ನಿಂಪು ದರ್ಪಣೆ.
ಸುದ್ದಿವಾರ್ತೆದ ವಿವರ. ರಡ್ಡು ಸಾವಿರದ ಇರುವನೇ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿನ ಪಡೆಯಿನಂಚಿನ ಶ್ರೀ ಯಾಕೂಬ್ ಎಸ್ ಕೊಯ್ಯೂರು ಮೆರೆನ ಭೇಟಿಗಾದ ಬೆದ್ರ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿನ ಒಪ್ಪಿಗೆಡು ನಡ ಸರ್ಕಾರಿ ಪ್ರೌಢಶಾಲೆಗ್ ಬೆದ್ರ ವಲಯದ ಜಿಲ್ಲಾ ಪ್ರಶಸ್ತಿ ಪಡೆಯಿನಂಚಿನ ಶಿಕ್ಷಕರು ಭೇಟಿ ಕೊರಿಯರು. ಮೊಕಲ್ನ ಜೊತೆಟ್ಟು ರಡ್ಡು ಸಾವಿರದ ಇರುವತ್ತೊಂಜನೇ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿನ ಪಡೆಯಿನಂಚಿನ ಶ್ರೀ ಎಡ್ವರ್ಡ್ ಡಿಸೋಜಾ ಮೇರ್ಲಾ ಜೊತೆಟಿತ್ತೇರು.
ನಮನ ಮೂಡಬಿದ್ರೆ ವಲಯಡ್ ರಡ್ಡ್ ಸಾವಿರದ ಇರುವತ್ತ ಒಂಜನೇ ಸಾಲದ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಇನಾಮು ಮೂಜಿ ಜನ ಸಾಧಕ ಶಿಕ್ಷಕರಿಗೆ ತಿಕ್ಕುಂಡು. ಸರ್ವೋದಯ ಶಾಲೆದ ಕಲ್ಲಮಣ್ಕೂರು ಶಿಕ್ಷಕರು ಶ್ರೀ ಶೇಖರ ನಾಯ್ಕ್ ಬುಕ್ಕ ಸರ್ಕಾರಿ ಪ್ರಾಥಮಿಕ ಶಾಲೆ ಅಳಿಯೂರ್ದ ದೈಹಿಕ ಶಿಕ್ಷಕರಾಯಿನ ಶ್ರೀ ರಾಜೀವ್ ಶೆಟ್ಟಿ ಬುಕ್ಕ ಕಿರಿಯ ಪ್ರಾಥಮಿಕ ಶಾಲೆ ಪೆಂಚಾರು ಮುಲ್ಪದ ಸಹ ಶಿಕ್ಷಕಿ ಶ್ರೀಮತಿ ಅರ್ಚನಾ ಮೊಕ್ಲೆಗ್ ಶಿಕ್ಷಣ ಕ್ಷೇತ್ರದ ಅಮೋಘವಾಯಿನ ಸಾಧನೆಗ್ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಇನಾಮು ತಿಕ್ಕುಂಡು. ಈ ಮೂಜಿ ಜನ ಇನಾಮು ಗೆಂದಿನ ಶಿಕ್ಷಕರು ಸರ್ಕಾರಿ ಪ್ರೌಢಶಾಲೆ ನಡ ಮುಲ್ತ ಪೆರ್ಮೆದ ಗೌರವಾನ್ವಿತ ರಾಷ್ಟ್ರಪತಿಲೇನ ಕೈಯಿರ್ದ್ ರಾಷ್ಟ್ರೋ ಇನಾಮ್ ಪಡೆಯಿನಂಚಿನ ಗೌರವಾನ್ವಿತ ಶ್ರೀ ಯಾಕೂಬ್ ಎಸ್ ಕೊಯ್ಯೂರು ಬೇರೆನು ಭೇಟಿ ಮಲ್ಪುನ ಉದ್ದೇಶಡ್ ತಾರೀಕು ಇರುವತ್ತೈದು ಒಂಬ ರಡ್ಡು ಸಾವಿರದ ಇರುವತ್ತ ಒಂಜನೇ ಶುಕ್ರವಾರದಾನಿ ಎಂಕ್ಲೆನ ಸರ್ಕಾರಿ ಪ್ರೌಢಶಾಲೆಗ್ ಬತ್ತೆರು. ಭೇಟಿ ಮಲ್ತದು ಎಂಕ್ಲೆನ ನಡ ಪ್ರೌಢಶಾಲೆದ ಬುಕ್ಕ ಶಾಲೆದ ಮಾತ ಶಿಕ್ಷಕೆರ್ನ ಬಗ್ಗೆ ಬುಕ್ಕ ಶಾಲೆದ ಶಿಸ್ತುದ ಜೋಕ್ಲೆನ ಬಗ್ಗೆಡ್ ಬಾರಿ ಮೆಚ್ಚುಗೆದ ಪೊರ್ಲ ಪಾತೆರನು ಪಂಡೆರು. ಮೊಕ್ಲೆನ ಜೊತೆಯಾದ ರಡ್ಡು ಸಾವಿರದ ಇರುವತ್ತ ಒಂಜನೇ ಸಾಲದ ರಾಜ್ಯ ಮಟ್ಟದ ಇನಾಮ್ ಪಡೆಯಿನ ಶಿಕ್ಷಕೆರು ಶ್ರೀಯುತ ಎಡ್ವರ್ಡ್ ಡಿಸೋಜ ಬೆರ್ಲ ಭೇಟಿ ಕೊರ್ದು ಶಾಲೆದ ಬಗ್ಗೆಡ್ ಬಾರಿ ಸಂತೋಷದ ಪಾತೆರನು ಪಂಡೆರು. ಈ ದಿನ ಮಸ್ತ್ ವಿಶೇಷವಾದ ಇತ್ತುಂಡು. ಎಂಕ್ಲೆನ ಸರ್ಕಾರಿ ಪ್ರೌಢಶಾಲೆ ನಡ ಮುಲ್ತ ಶಿಕ್ಷಕೆರು ಬುಕ್ಕ ಶಾಲೆದ ಜೋಕ್ಲೆನ ಪರವಾದ್ ಶಾಲೆಗ್ ಭೇಟಿ ಕೊರ್ನ ಇನಾಮ್ ಪಡೆಯಿನ ಮಾತ ಶಿಕ್ಷಕರಿಗ್ ಮಾನಾದಿಗೆದ ಗೌರವದೊಟ್ಟುಗು ಅಭಿನಂದನೆ ಸಲ್ಲಿಸಾಯ.
ನಮ ತಿನ್ಪುನ ತಿನಸುದ ಪೌಷ್ಟಿಕತೆದ ಬಗೆಟ್ ನಮಕ್ ಅರಿವು ಅತಿ ಮುಖ್ಯ. ಈ ಬಗೆಟ್ ಆಹಾರ ಪೋಷಣ ಅಭಿಯಾನ ಪನ್ಪಿನ ವಿನೂತನ ಕಾರ್ಯಕ್ರಮನ ನಮ್ಮ ಶಾಲೆಡ್ ಮಲ್ತೇರು. ಪೌಷ್ಟಿಕ ಆಹಾರದ ಬಗೆಟ್ ಎಂಗ್ಲನ ಶಾಲೆದ ವಿಜ್ಞಾನ ಶಿಕ್ಷಕಿ ಆಯಿನ ಶ್ರೀಮತಿ ಶೋಭಾ ಮೇರು ಜೋಕ್ಲೆಗ್ ಪೊರ್ಲ ಮಾಹಿತಿನ ಕೊರಿಯರು.
ನಮನ ದೇಹದ ಆರೋಗ್ಯ ಬೊಕ್ಕ ನಮ ಏಪಲ ಉಲ್ಲಾಸೊಡು ಇಪ್ಪೊಡೊಂದಾಂಡ ನಮನ ದೇಹೊಗು ಪೌಷ್ಟಿಕವಾಯಿನ ಆಹಾರದ ಸೇವನೆ ಅತಿ ಅಗತ್ಯ. ನಮ ತಿನ್ಪುನ ತಿನಸು ನಮನ ಆರೋಗ್ಯನು ನಿರ್ಧಾರ ಮನ್ಪುಂಡು ಪಂಡಲ ತಪ್ಪಾವಂದು.
ನಮ ಪ್ರತಿದಿನ ತಿನ್ಪುನ ತಿನಸುಡು ಪೌಷ್ಟಿಕಾಂಶಲು ಏತ್ ಇಪ್ಪೊಡು ಪನ್ಪಿನ ಮಾಹಿತಿ ನಮಕ್ ಇತ್ತುಂಡ ಮಾತ್ರ ನಮ ಎಡ್ಡೆ ರೀತಿದ ಪೌಷ್ಟಿಕಾಂಶ ಇತ್ತಿನ ಆಹಾರ ಸೇವನೆ ಮನ್ಪೊಲಿ. ಈ ಸಲುವಾದ್ ತಿನ್ಪುನ ತಿನಸುಲೆಡ್ ಪೌಷ್ಟಿಕಾಂಶದ ಬಗ್ಗೆ ಮಾಹಿತಿನ್ ಕೊರ್ಪುನನೇ ಆಹಾರ ಪೋಷಣ್ ಅಭಿಯಾನ. ಎಂಕ್ಲ ಶಾಲೆಡ್ ಇರುವತ್ತೇಳನೇ ತಾರೀಕು ದಾನಿ ಬುಧಾರ ನಡತುಂಡು. ಈ ಲೇಸುನು ಎಂಕ್ಲ ಶಾಲೆದ ವಿಜ್ಞಾನ ಉಪನ್ಯಾಸಕಿ ಆಯಿನ ಶ್ರೀಮತಿ ಶೋಭಾ ಅಂಬೆರ್ ಉದ್ದೀಪನ ಮಲ್ತುದು ಜೋಕ್ಲೆಗ್ ಉಪಯುಕ್ತವಾಯಿನ ಮಾಹಿತಿನ್ ಕೊರಿಯೆರ್.
ನಮ್ಮ ಗ್ರಾಮ ನಮ್ಮ ಯೋಜನೆ ಒಂದು ಗ್ರಾಮದ ಅಭಿವೃದ್ಧಿಗಾದ ತಯಾರಿ ಮಂತಿನ ಯೋಜನೆದ ಕಾರ್ಯರೂಪಗೂ ಕನಪುನಂಚಿನ ಪೊರ್ಲುದ ಕಾರ್ಯಕ್ರಮ. ನಡ ಗ್ರಾಮ ಪಂಚಾಯಿತಿಡು ಈ ಬಗೆಟ್ ವಿಶೇಷವಾಯಿನ ಗ್ರಾಮ ಸಭೆ ನಡತಂಡು. ಈ ಸಭೆಟ್ ಗ್ರಾಮದ ಬುಲೆಚ್ಚಿಲುಗಾದ ಕೆಲವು ಪ್ರಮುಖ ಯೋಜನೆಯನ್ನು ತಯಾರು ಮಂತಂಡು.
ನಮ್ಮ ಗ್ರಾಮ ನಮ್ಮ ಯೋಜನೆ ಒಂದು ಗ್ರಾಮದ ಬುಳೆಚ್ಚಲುಗಾದ ದುಂಬುದ ಐನು ವರ್ಷಗೂ ಯೋಜನೆಯನ್ನು ತಯಾರು ಮಲ್ತನ ಒಂಜಿ ಮಹಾಮಲ್ಲ ಕಾರ್ಯಕ್ರಮ. ಗ್ರಾಮದ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಪಂದ್ ಇಡೀ ಲೋಕಗ್ ಸಾರಿನಾರ್ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ. ನಡ ಗ್ರಾಮ ಪಂಚಾಯಿತಿಡ್ ನಡ ಬುಕ್ಕ ಕನ್ಯಾಡಿ ಗ್ರಾಮೋಲೆನ ಸಂಬಂಧಪಟ್ಟಿನ ಮಾರ್ಗಲು, ನೀರಾವರಿ, ಶಿಕ್ಷಣ ಬುಕ್ಕ ನೈರ್ಮಲ್ಯ ಇಂಚಿನ ಮಾತ ಅಭಿವೃದ್ಧಿದ ಕಾರ್ಯಕ್ರಮದ ಬಗ್ಗೆಡ್ ಯೋಜನೆಯನ್ನು ತಯಾರು ಮಲ್ತೇರು. ನಮ್ಮ ಗ್ರಾಮ ನಮ್ಮ ಯೋಜನೆ ಉಂದೆಟ್ ವಿಶೇಷ ಗ್ರಾಮ ಸಭೆನ ಇರುವತ್ತ ಒಂಬತ್ತನೇ ತಾರೀಕು ದಾನಿ ಗ್ರಾಮ ಪಂಚಾಯಿತಿದ ಸಭಾಂಗಣಡು ನಡತ್ತುಂಡು. ಗ್ರಾಮ ಪಂಚಾಯಿತಿದ ಗುರ್ಕರ್ಲು ಶ್ರೀಯುತ ವಿಜಯಗೌಡ ಬೇರ್ನ ಗುರ್ಕಾರ್ಮೆಡ್ ನಡತ್ತನ ಈ ಸಭೆಟ್ ಮಾತಾ ಗ್ರಾಮ ಪಂಚಾಯಿತಿದ ಮಾತಾ ಸದಸ್ಯರು ಬುಕ್ಕ ಗ್ರಾಮದ ಸಂಬಂಧಪಟ್ಟಿನ ಮಾತಾ ಶಾಲೆದ ಮುಖ್ಯಸ್ಥರು, ಆಶಾ ಕಾರ್ಯಕರ್ತರು ಅಂಚನೆ ಊರುದ ಮಾತಾ ಗಣ್ಯರು ಬತ್ತದ ಕಾರ್ಯಕ್ರಮಡು ಪಾಲು ಪಡೆಯರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಲು ಆಯಿನ ಶ್ರೀ ಶ್ರೀನಿವಾಸ ಎಂಬೇರು ಇತ್ತದು ಅಗತ್ಯ ಮಾಹಿತಿನ ತೆರಿಪಾಯರು.
ಸುದ್ದಿ ವಾರ್ತೆನು ತೂವೊಂದುಲ್ಲರು ಈ ಪೊರ್ತುಡು ಮುಗಿತಲದ ಚುಕ್ಕೆ. ಮುಗಿತಲದ ಬೊಕ್ಕ ಸುದ್ದಿ ವಾರ್ತೆ ಶುರುವಾಪುಂಡು. ಇತ್ತೆದ ಪಂತದ ದಿನೊಟ್ಟು ವೈಜ್ಞಾನಿಕವಾಯಿನ ಮನಸ್ಸನ್ನು ಬುಳೆಪಾವುನ ಅತಿ ಮುಖ್ಯ. ಈ ಸಾದಿಡು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವಿದ್ಯಾಸಂಸ್ಥೆದ ಉಪನ್ಯಾಸಕರು ತಯಾರಿ ಮಂತಿನ ಒಂಜಿ ವಿಶೇಷವಾಯಿನ ಕಾರ್ಯಕ್ರಮನೇ ಲ್ಯಾಬ್ ಇನ್ ಕ್ಯಾಬ್. ಎಂಗ್ಲಿನ ಪ್ರೌಢಶಾಲೆಡು ಅಕ್ಟೋಬರ್ ಇರುವತ್ತೆರಡು ಬೊಕ್ಕ ಇರುವತ್ತೈದನೇ ತಾರೀಕು ದಾನಿ ಈ ಲ್ಯಾಬ್ ಇನ್ ಕ್ಯಾಬ್ ಕಾರ್ಯಕ್ರಮ ಪೊರ್ಲುಡು ನಡತಂಡು.
ಲ್ಯಾಬ್ ಇನ್ ಕ್ಯಾಬ್ ಒಂದೊಂಜಿ ವಿನೂತನ ಬುಕ್ಕ ವಿಶೇಷವಾಯಿನ ಕಾರ್ಯಕ್ರಮ.
ಶಾಲೆದ ಜೋಕ್ಲೆನ ಕೈತಲ್ಗ್ ಕ್ಯಾಬ್ ಮೂಲಕ ಲ್ಯಾಬುನು ತೆರಿಪಾದ್ ಬೇತೆ ಬೇತೆ ವಿಜ್ಞಾನದ ಪ್ರಯೋಗದ ಮೂಲಕ ಶಾಲೆದ ಜೋಕ್ಲೆಗ್ ವೈಜ್ಞಾನಿಕ ಮನೋಭಾವನೆನ್ ಬೊಳೆಪಾವುನನೆ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜ್ ಉಜಿರೆ ಮುಲ್ತ ಭೌತಶಾಸ್ತ್ರ ಬೊಕ್ಕ ಬಯೋಟೆಕ್ ವಿಭಾಗದ ಉಪನ್ಯಾಸಕೆರ್ ಅಕ್ಟೋಬರ್ ತಿಂಗೊಲ್ದ ಇರುವತ್ತೆರಡನೇ ತಾರೀಕುದಾನಿ ಎಂಕ್ಲೆನ ಪ್ರೌಢ ಶಾಲೆಗ್ ಭೇಟಿ ಕೊರ್ದು ಶಾಲೆದ ಜೋಕ್ಲೆಡ ವಿಜ್ಞಾನದ ಬಗ್ಗೆಡ್ ಕುತೂಹಲನ್ ಮೂಡಿಸಯೆರ್. ಭೌತಶಾಸ್ತ್ರ ವಿಭಾಗದ ಮುಖ್ಯಸ್ಥರೇ ಆಯಿನ ಶ್ರೀ ಶಶಿಶೇಖರ್ ಎನ್ ಕಾಕತ್ಕರ್, ಉಪನ್ಯಾಸಕರೇ ಆಯಿನ ಶ್ರೀಮತಿ ಅಪೇಕ್ಷಾ ಬುಕ್ಕ ಶ್ರೀಮತಿ ರಶ್ಮಿ ಮೊಕುಲು ಬೇತೆ ಬೇತೆ ವಿಜ್ಞಾನದ ಪ್ರಯೋಗದ ಮೂಲಕ ಜೋಕ್ಲೆಡ ವಿಜ್ಞಾನದ ಬಗ್ಗೆಡ್ ಜಾಸ್ತಿ ಆಸಕ್ತಿನ ಬೊಳೆಪಾವುನೈಟ್ ಯಶಸ್ವಿಯಾಯೆರ್. ಬಯೋಟೆಕ್ ವಿಭಾಗದ ಉಪನ್ಯಾಸಕರಾಯಿನ doctor Maruti sir, Shri Shrisha Naik, Shri Shri Abhijit Badiger sir ಪಾಲು ಪಡೆದಿತ್ತೇರು. ಅಂಗಾಂಗ ಕೃಷಿ ಬುಕ್ಕ ನೆತ್ತೆರು ಪರೀಕ್ಷೆ ವಿಧಾನದ ಪ್ರಯೋಗಲೇನು ತೋಜಾದ್ ಜೋಕ್ಲೆಗ್ ಮಸ್ತ್ ಖುಷಿನು ಕೊರಿಯೇರು. ಪ್ರಾತ್ಯಕ್ಷಿಕೆದ ಬುಕ್ಕ ತನ್ನ ಅಭಿಪ್ರಾಯೊಳೆನ್ ತೆರಿಪಾಯಿನ ಉಪನ್ಯಾಸಕರು ನಡ ಶಾಲೆದ ಬಗ್ಗೆಡ್ ಐಟ್ಲಾ ವಿಶೇಷವಾದ ಶಾಲೆದ ಜೋಕ್ಲೆನ ಬಗ್ಗೆ ಅಪಾರವಾದ ಮೆಚ್ಚುಗೆದ ಪೊರ್ಲ ಪಾತೆರನು ಪಂಡೆರು. ಉಂದುವೆ ಕಾರ್ಯಕ್ರಮದ ಅಡಿಟ್ ರಸಾಯನಶಾಸ್ತ್ರ, ಮನೋಶಾಸ್ತ್ರ ವಿಭಾಗದ ಉಪನ್ಯಾಸಕರ್ನ ತಂಡ ಅಕ್ಟೋಬರ್ ತಿಂಗಳು ಇರುವತ್ತೈದನೇ ತಾರೀಕುಗು ಬತ್ತದು ಬೇತೆ ಬೇತೆ ಪ್ರಯೋಗಗಳನ್ನು ಮಲ್ತದು ಶಾಲೆದ ಜೋಕ್ಲೆಡ ವೈಜ್ಞಾನಿಕವಾಯಿನ ಚಿಂತನೆನ್ ತೆರಿಪಾವುನೈಟ್ ಯಶಸ್ವಿಯಾಯೆರು.
ಶಾಲೆದ ಜೋಕ್ಲೆನ ಬಡವನು ಪೋಪಾವನಂಚಿನ ಸರ್ಕಾರದ ಮಹಾಮಲ್ಲ ಯೋಜನೆ ಅಕ್ಷರದಾಸೋಹ. ಸುದೀರ್ಘವಾಯಿ ಅವಧಿರ್ದು ಬೊಕ್ಕ ಪ್ರಾರಂಭ ಮಂತಿನ ಬಿಸಿಯೂಟದ ಕಾರ್ಯಕ್ರಮ. ಚೀಪೆ ತಿಂಡಿ ತಿನಸುದೊಟ್ಟುಗು ಬೆಚ್ಚ ಮನಸ್ಸುನು ಮಲ್ತದು ಜೋಕುಲು ಮಸ್ತ್ ಖುಷಿಟ್ಟು ಸಂಭ್ರಮದ ದಿನೊಟ್ಟಿತ್ತೇರು.
ಬಡವುನು ಕಟ್ಟೊಂದು ಜೋಕುಲು ಶಾಲೆಗ್ ಬರಂದೆ ಕುಲ್ಲರ ಬಲ್ಲಿ ಪನ್ಪಿನ ಸರಕಾರದ ಮಾಮಲ್ಲ ಆಲೋಚನೆ ಪೌಷ್ಟಿಕ ಅಂಶ ಇಪ್ಪುನ ತಿನಸುನು ಕೊರ್ಪುನ ಯೋಜನೆನೇ ಅಕ್ಷರ ದಾಸೋಹ. ಉಂದು ಸರಕಾರದ ಮಾಮಲ್ಲ ಯೋಜನೆ. ಮಧ್ಯಾಹ್ನ ಶಾಲೆದ ಜೋಕ್ಲೆಗ್ ಬಡವುಗು ಆಶಾಕಿರಣ ಆದ್ ಇತ್ತಿನ ಬಿಸಿಯೂಟದ ಯೋಜನೆ ಉಂತಾದ್ ಸುಮಾರು ರಡ್ಡ್ ವರ್ಷನೇ ಆಂಡ್. ಉಂದೆಕ್ ಮಲ್ಲ ಕಾರಣ ಇಡೀ ವಿಶ್ವಗೆ ಆವರಿಸಿದಿನ ಮಾರಕ ರೋಗ ಕೋವಿಡ್ ಪದ್ದೊಂಬ. ಉಂದುವೇ ಯೋಜನೆ ಕುಡೊರ ಜೋಕ್ಲೆನ ಬಂಜಿದ ಬಡವುನು ತಣಿಸಾದ್ ಜೋಕ್ಲೆನ ಮೋನೆಡ್ ತೆಲಿಕೆನ್ ದಿಂಜಾಂಡ್. ನಮನ ಶಾಲೆಡ್ ಉಂತಾದಿತ್ತಿನ ಬಿಸಿಯೂಟದ ಯೋಜನೆನ್ ಕುಡೊರ ಪ್ರಾರಂಭ ಮಲ್ತ್ಂಡ್. ಬಿಸಿಯೂಟದೊಟ್ಟುಗು ಜೋಕ್ಲೆನ ಬಾಯಿನ ಚೀಪೆ ಮನ್ಪುನ ಸಿಹಿಯೂಟದ ತಿನಸುನು ತಿಂದಿನ ಜೋಕುಲು ಮಸ್ತ್ ಖುಷಿ ಪಡೆಯೆರ್.
ನವೆಂಬರ್ ಒಂಜಿ ಕನ್ನಡ ರಾಜ್ಯೋತ್ಸವ, ಕನ್ನಡ ನಮ್ಮ ಭಾಷೆ. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾದ ನಡತಿನಂಚಿನ ಮಾಮಲ್ಲ ಗೀತಗಾಯನ ಕಾರ್ಯಕ್ರಮಡು ಎಂಕ್ಲ ಶಾಲೆದ ಪೆರ್ಮೆದ ಜೋಕುಲು ಪಾಲು ಪಡೆದು ಕನ್ನಡ ನಾಡು ನುಡಿಕ್ ಸಂಬಂಧಪಟ್ಟಿನ ಮೂಜಿ ಪದ ಪಂಡುದು ಜನಕ್ಲೆನ ಪ್ರೀತಿಗ್ ಪಾತ್ರರಾಯರು.
ರಡ್ಡ್ ಸಾವಿರತ್ತ ಇರತ್ತೊಂಜನೇ ಕರ್ನಾಟಕ ರಾಜ್ಯೋತ್ಸವಗು ಒಂಜಿ ವಿಶೇಷವಾಯಿನ ಐಸಿರೊನು ಕೊರ್ಪಿನ ಉದ್ದೇಶ ನಮನ ಸರ್ಕಾರದ ದಾನೆ ಪನ್ಪರ್ ನಿಕುಲು? ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತವಾದ್ ಲಕ್ಷಕಂಠ ಗೀತಗಾಯನ ಕಾರ್ಯಕ್ರಮೊಡು ಮೂಜಿ ಕನ್ನಡ ಪದೊನು ಪನೆರ ಸರ್ಕಾರ ತೆರಿಪಾದ್ ಇತ್ತ್ಂಡ್. ರಾಜ್ಯದ ಮಾತಾ ಕಡೆಟ್ಲ ನಡೆತ್ನ ಈ ಕಾರ್ಯಕ್ರಮ ಎಂಕ್ಲೆನ ಶಾಲೆಡ್ಲ ನಡತ್ಂಡ್. ಅಕ್ಟೋಬರ್ ತಿಂಗೊಲ್ದ ಇರುವತ್ತೆನ್ಮನೇ ತಾರೀಕುದಾನಿ ಮಧ್ಯಾಹ್ನ ಪತ್ತೊಂಜಿ ಗಂಟೆಗ್ ಕನ್ನಡ ಹಿರಿಮೆ ಗರಿಮೆ ಸಾರುನ ಮೂಜಿ ಪದೊ ಬಾರಿಸು ಕನ್ನಡ ಡಿಂಡಿಮವ, ನಿತ್ಯೋತ್ಸವ ಬೊಕ್ಕ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಪದನ್ ಎಂಕ್ಲೆನ ಶಾಲೆದ ಜೋಕುಲು ಬೊಕ್ಕ ಗುರುಕುಲು ಒಟ್ಟು ಸೇರುದು ಪಂಡುದು ಭಾಷೆದ ಮಿತ್ತ್ ಇತ್ತಿನ ಅಭಿಮಾನೊನು ಮೆರೆಯೆರ್.
ಸುದ್ದಿ ವಾರ್ತೆನು ತೂವೊಂದುಲ್ಲರು. ಈ ಪೊರ್ತುಡು ಮುಗಿತಲದ ಚುಕ್ಕೆ. ಮುಗಿತಲದ ಬೊಕ್ಕ ಸುದ್ದಿ ವಾರ್ತೆ ಶುರುವಾಪುಂಡು.
ನೀರು ಅಮೂಲ್ಯವಾಯಿನ ಸಂಪತ್ತು. ನೀರನ್ನು ಜಾಗೃತಿ ಆದ್ ಒರಿಪಾದ್ ಬಳಸುನ ನಮ್ಮ ಕರ್ತವ್ಯ. ದುಂಬತ್ತು ಭವಿಷ್ಯಡ್ ನೀರುನು ಒರಿಪಾವರ ನಮ್ಮ ಮಾತೆರ್ಲ ಪಾಲು ಪಡೆಕ.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ದ ವತಿರ್ದ್ ಅಂತರ್ಜಲ ಪುನಶ್ಚೇತನ ಆಂದೋಲನ ಪನ್ಪಿನ ವಿಶೇಷವಾಯಿನ ಮಾಹಿತಿ ಕಾರ್ಯಕ್ರಮ ಎಂಕ್ಲೆನ ಶಾಲೆಡ್ ನಡತ್ಂಡ್. ನೀರದ ರಕ್ಷಣೆ, ನೀರು ಕಡಿಮೆ ಉಪಯೋಗ ಮನ್ಪುನ ಬಗ್ಗೆ ಬೊಕ್ಕ ನೈರ್ಮಲ್ಯದ ಬಗೆಟ್ ಶಾಲೆದ ಜೋಕುಲೆಗ್ ಜಾಗೃತಿ ಮೂಡಿಸವುನ ಕಾರ್ಯಕ್ರಮ ನಡತ್ಂಡ್.
ನೀರು ಒಂಜಿ ಅಮೂಲ್ಯವಾಯಿನ ಸಂಪತ್ತು. ನೀರನ್ನು ಜಾಗೃತೆಡ್ ಒರಿಪಾದ್ ಉಪಯೋಗಿಸವುನ ನಮ್ಮ ಕರ್ತವ್ಯ. ನೀರ್ದ ಉಪಯೋಗ ಬುಕ್ಕ ಸಂರಕ್ಷಣೆದ ಬಗ್ಗೆ ವಿವರವಾಯಿನ ಮಾಹಿತಿ ಅಗತ್ಯ. ಆಜೊಂದು ಪೋವೊಂದು ಇಪ್ಪುನ ಅಂತರ್ಜಲ ಮಾನವನ ಭವಿಷ್ಯಗ್ ಮಾರಕ ಪನ್ಪಿನ ಅರಿವು ನಮನ ಜೋಕ್ಲೆಡ ಬುಕ್ಕ ಸಾರ್ವಜನಿಕರೆಡ ಮೂಡಿಸವುನ ಅತಿ ಅಗತ್ಯ. ಈ ಪ್ರಯುಕ್ತ ಎಂಕ್ಲೆನ ಶಾಲೆಡ್ ಅಂತರ್ಜಲ ಪುನರ್ಚೇತನ ಆಂದೋಲನ ಕಾರ್ಯಕ್ರಮನು ಅಕ್ಟೋಬರ್ ತಿಂಗೊಲ್ದ ಮುಪ್ಪನೇ ತಾರೀಕುದಾನಿ ಪ್ರಾರಂಭ ಮಲ್ತುಂಡು. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಗ್ರಾಮೀಣ ಪರ್ಪಿನ ನೀರು ಬುಕ್ಕ ನೈರ್ಮಲ್ಯ ಇಲಾಖೆ ಸಮುದಾಯ ಸಂಸ್ಥೆ ತುಮಕೂರು ಮೊಕ್ಲೆನ ಸಹಕಾರೋಡು ನಡತಿನ ಈ ಕಾರ್ಯಕ್ರಮಡ್ ಜಿಲ್ಲಾ ಪಂಚಾಯತ್ ಕುಡ್ಲದ ಜಲ ಜೀವನ್ ಮಿಷನ್ ಬುಕ್ಕ ಸ್ವಚ್ಛ ಭಾರತ್ ಮಿಷನ್ ಉಂದೆತ ಕೋಆರ್ಡಿನೇಟರ್ ಶ್ರೀ ಶಿವರಾಮ್ ಮೇರ್ ಜೋಕ್ಲೆಗ್ ಸೂಕ್ತವಾಯಿನ ಮಾಹಿತಿನ ಕೊರ್ದು ಜೋಕ್ಲೆಡ ಜಾಗೃತಿನ ಮೂಡಿಸಯರು. ನೀರಿನ ಬಳಸುನ ವಿಧಾನ ಬುಕ್ಕ ನೀರು ಹಾಲಾದ ಪೋಪುನೆನ್ ತಡೆಗಟ್ಟವುನ ಬುಕ್ಕ ನೀರ್ದ ಮರುಪೂರಣ ಇಂಚನೆ ಕೆಲವು ವಿಷಯ ಅತ್ತಂದೆ ನೈರ್ಮಲ್ಯ ಬುಕ್ಕ ಸ್ವಚ್ಛತೆದ ಬಗ್ಗೆಡ್ ಮಾಹಿತಿನ ಕೊರಿಯರು.
ಕಾರ್ಯಕ್ರಮಡು ಗ್ರಾಮ ಪಂಚಾಯಿತಿದ ಕಾರ್ಯದರ್ಶಿಲು ಆಯಿನ ಶ್ರೀ ಕಿರಣ್ ಸರ್ ಪಾಲು ಪಡೆದಿತ್ತೇರು. ಕಾರ್ಯಕ್ರಮದ ಕಡೆಕ್ ಶಾಲೆದ ಜೋಕ್ಲೆನ ಮೆರವಣಿಗೆ ನಡತುಂಡು. ಈ ಬಗ್ಗೆಡ್ ಭಿತ್ತಿ ಪತ್ರನು ಶ್ರೀ ಶಿವರಾಮ್ ಮೇರು ಮುಖ್ಯ ಗುರುಕುಲು ಶ್ರೀಮತಿ ಶರ್ಮಿಳಾ ಮೇಡಂ ಮೇರೆಗ್ ಹಸ್ತಾಂತರ ಮಲ್ತೇರು.
ಇಡೆಗ್ ಈ ಸುದ್ದಿ ವಾರ್ತೆ ಮುಗಿತನ ಆಂಡ್. ದುಂಬುದ ಸುದ್ದಿ ವಾರ್ತೆ ದೊಟ್ಟುಗು ಬೊಕ್ಕ ಸೇರುಗ. ಸೊಲ್ಮೆಲು.